ಎಸ್ ರುದ್ರೇಶ್, ತಮಗೆ ವಿಷಯ ಗೊತ್ತಿದೆ ಅನ್ಕೊಳ್ತೀನಿ. ಏನು ವಸ್ತು ಪ್ರದರ್ಶನದಲ್ಲಿ ಕುಡಿಯುವ ನೀರಿಗೆ ಮೂವತ್ತು ರೂಪಾಯಿಗಳನ್ನ ಕೊಟ್ಟು ಗ್ರಾಹಕರು ಕುಡಿಯುವಂತಹ ಪರಿಸ್ಥಿತಿ ಮೈಸೂರಿನಲ್ಲಿ ಇಂದು ನಿರ್ಮಾಣವಾಗಿರುವಂತದ್ದು, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ಈಗ ಏನಂದ್ರೆ ಮೈಸೂರು ವಸ್ತು ಪ್ರದರ್ಶನ ಮತ್ತೆ ಆಹಾರ ಮೇಳ ಎರಡೂ ಕಡೆ ಮೂವತ್ತು ರೂಪಾಯಿಗೆ ಮಾರ್ತಾ ಇದಾರೆ ಅಂತ ಮಾಹಿತಿ ಇದೆ. ಈಗೇನಪ್ಪಾ ಅಂದ್ರೆ ಈ ನಮ್ಮ ಮೈಸೂರು ಆ, ದಸರಕ್ಕೆ ಸುತ್ತಮುತ್ತ ಎಲ್ಲಾ ರಾಜ್ಯ ಮತ್ತು ಜಿಲ್ಲೆಗಳಿಂದ ಆಗಮಿಸೋರಿಗೆ ಇದನ್ನ ಹಗಲು ದರೋಡೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದಾರೆ ಸರ್.
ಹೌದು, ಈ ಹಗಲ ದರೋಡೆ ನಡೀತಾ ಇರೋದಂತೂ ನಿಜ.
ಯಾಕೆಂದ್ರೆ ಇದಕ್ಕೆ ಸಂಬಂಧಪಟ್ಟಂತವ್ರು
ಹೇಳಿ ರುದ್ರೇಶ್, ತಾವೇನೋ ಹೇಳ್ತಾ ಇದ್ರಿ.
ಏನ್ ಈ ಒಂದು ಹಗಲು ದರೋಡೆಗೆ ಈ ರಾಜ್ಯ ಸರ್ಕಾರನೇ ಕಿಮ್ಮತ್ತು. ಯಾಕೆಂದ್ರೆ ಅವ್ರುಗಳಿಗೆ ಸಪೋರ್ಟ್ ಇಲ್ಲದೆ ಯಾರು ಮಾಡೋದಿಲ್ಲ. ಅವರು ಅದಕ್ಕೆ ಹೆಚ್ಚಿನ ರೀತಿ ಹಣ ಕೊಟ್ಬಿಟ್ಟು ಈ ಸ್ಟಾಲ್ಗಳನ್ನ ಇವ್ರು ಹಾಕೋತಾರೆ. ಆ ಹಣವನ್ನ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಈ ತರ ಬಾಟ್ಲು ಮೇಲೆ ಸಾರ್ವಜನಿಕರಿಗೆ ಎಕ್ಸ್ಟ್ರಾ ಹತ್ತು ರೂಪಾಯಿ ಕೊಟ್ಟು ತಗೋತಾರೆ. ಅದರ ನಿಜವಾದ ಬೆಲೆ ಈಗೇನು ಹತ್ತು ರೂಪಾಯಿಗೆ ಅವ್ರಿಗೆ ಸಿಗೋದಿಲ್ಲ ಸರ್, ಏಳು ರೂಪಾಯಿ ಎಂಟು ರೂಪಾಯಿಗೆ ಅದೊಂದು ಬಾಟ್ಲು ಸಿಗುತ್ತೆ ಸರ್ ಹೋಲ್ಸೇಲ್. ಅಂತದ್ರಲ್ಲಿ ಇವರು ಐದು ರೂಪಾಯಿ ಮಾಡಿಕೊಳ್ಳಿ, ಬೇಡ ನ್ಯಾಯಬದ್ಧವಾಗಿ ಇಪ್ಪತ್ತು ರೂಪಾಯಿ ತಗೊಳ್ಳಿ. ಆದ್ರೆ ಮೂವತ್ತು ರೂಪಾಯಿ ಮಾಡಿದ್ರೆ ಇದು ನಿಜಕ್ಕೂ ಗ್ರಾಹಕರ ಮೇಲೆ ತಲೆ ಮೇಲೆ ಹೊಡೆದಂತೆ. ಈ ಒಂದು ವಿಚಾರವನ್ನ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ಜಿ ಎಸ್ ಟಿ ಅವ್ರು ಬರ್ತಾರೆ, I T ಅವ್ರು ಬರ್ತಾರೆ, ಆಮೇಲೆ ಈ ವೈಟಿಂಗ್ ಮಿಷಿನ್ ಅಂದ್ರೆ ಈ ವೈಟಿಂಗ್ ಸಂಬಂಧಪಟ್ಟಂತ ಇಲಾಖೆ ಬರ್ತಾರೆ. ಇವ್ರುಗಳು ಇದನ್ನ ನೋಡ್ಕೊಂಡಿದಾರ? ಯಾಕೆಂದ್ರೆ ಈ ಮೈಸೂರು ವಸ್ತು ಪ್ರದರ್ಶನ ವಿಚಾರವಾಗಿ ಫುಡ್ ಸೆಕ್ಷನ್ ಇಂದ ಹಿಡಿದು ಎಲ್ಲಾ ಇಲಾಖೆಯವರು ರೌಂಡ್ಸ್ ಮಾಡ್ಬೇಕು, ನ್ಯಾಯಬದ್ಧವಾಗಿ ಮಾರ್ಬೇಕು. ಹಾಗಾಗಿ ಇವ್ರುಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಇವ್ರುಗಳಿಗೂ ಕೂಡ ಆ ಸಪೋರ್ಟರ್ಸ್ ಇಲ್ದೆ ಯಾರು ಮಾಡೋದಿಲ್ಲ. ಇದನ್ನ ಕಣ್ಮುಚ್ಕೊಂಡ್ ಕೂತಾರೆ. ಇವ್ರಿಗೆ ಆ ಸರ್ಕಾರದಿಂದ ಸಂಬಳ ಬೇಕು, ಸಾರ್ವಜನಿಕರಿಗೆ ಅನ್ಯಾಯ ಆಗೋರ್ ಬಗ್ಗೆ ಯಾರು ಕೇಳಲ್ಲ. ಅವ್ರಿಗೆ ಏನಾದ್ರು ಸಿಕ್ಕರೆ ಸಾಕು ಸುಮ್ನಾಗ್ಬಿಡ್ತದೆ. ಏನಾದ್ರೂ ಉಂಡು ಹೋದ ಕುಂಡು ಹೋದ ಅಂತ ಸರ್ಕಾರ ಇದು. ಹಾಗಾಗಿ ಈ ರೀತಿ ನಡೀತದೆ ಸರ್. ಇಡೀ ನಾವು ನೋಡ್ದ ಹಾಗೆ ಇತಿಹಾಸದಲ್ಲಿ ಇದೇ ಮೊದಲು ಮೂವತ್ತು ರೂಪಾಯಿಗೆ ಬಾಟಲ್ನ ಮಾರ್ತಾ ಇರುವಂತದ್ದು. ಬರೀ ನಿಮ್ಗೆ ನೀರು ಒಂದ್ ಬಗ್ಗೆ ಮಾತ್ರ ಕಾಣ್ತಾ ಇದೆ. ಇಂಥ ಆಹಾರ ತಿನ್ನೋ ಪದಾರ್ಥದಲ್ಲೂ ಕೂಡ ಹೆಚ್ಚಿನ ಹಣನ ವಸೂಲಿ ಮಾಡ್ತಾ ಇದಾರೆ ಸರ್. ಗತಿ ಇಲ್ಲ.
ಯಥಾ ರಾಜ ತಥಾ ಪ್ರಜೆ.
ಆ ಯಥಾ ರಾಜ ತಥಾ ಪ್ರಜೆ ಅನ್ನೋ ಹಾಗಾಗಿದೆ ಸರ್.
ಮುಖ್ಯಮಂತ್ರಿನ ಭ್ರಷ್ಟಾಚಾರ, ಆಡಳಿತ.
ಎಸ್ ಏನು ರುದ್ರೇಶ್, ಈ ಒಂದು ನೀರಿನ ವಿಚಾರಕ್ಕೆ ಏನು ಸಾಕಷ್ಟು ಪ್ರದೇಶಗಳಿಂದ ಮೈಸೂರು ದಸರಾವನ್ನ ನೋಡ್ಲಿಕ್ಕೆ ಬಂದಿರ್ತಾರೆ. ಮೈಸೂರು ದಸರಾಗೆ ಹೋಗೋಣ, ಹೇಗಿದ್ರು ಸುಟಿ ಇದೆ, ಇವಾಗ ರಜೆ ಇದೆ, ಹೋಗೋಣ ಎಂಬುದಾಗಿ ಬಂದಿರ್ತಾರೆ.
ಹೌದು.
ಹಾಗೆ ಬಂದಾಗ ವಸ್ತು ಪ್ರದರ್ಶನಕ್ಕೆ ಹೋಗೋಣ, ಯಾಕಂದ್ರೆ ಮೈಸೂರು ದಸರಾ ವಸ್ತು ಪ್ರದರ್ಶನ ಅಂದ್ರೆ ಒಂದು ರೀತಿಯಲ್ಲಿ ಹೆಸರುವಾಸಿಯಾಗಿರುವಂತದ್ದು, ಹಾಗೆ ನೋಡೋಣ ಹೋಗೋಣ ಅಂತ ಬಂದಿರ್ತಾರೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಇವರು ನೀರಿಗೆ, ಕುಡಿಯುವ ನೀರಿಗೆ ಈ ರೀತಿಯಾಗಿ ಮೂವತ್ತು ರೂಪಾಯಿಗಳನ್ನ ಹಾಕೊಂಡಿದಾರಲ್ಲ, ಒಂದು ರೀತಿಯಲ್ಲಿ ಮೈಸೂರನ್ನೇ ತಲೆ ತಗ್ಗಿಸುವ ಸಿಚುವೇಶನ್ಗಳಿಗೆ ಈ ಗುತ್ತಿಗೆದಾರರು ತರ್ತಾ ಇದ್ದಾರೆ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇದು ಮೈಸೂರಿಗೂ ಒಂದು ಮರ್ಯಾದೆ ಹೋಗುತ್ತೆ. ಅದಲ್ದೇನೆ ನಮ್ಮ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಅದು.
ಹ್ಮ್ ಹೌದು.
ತವರು ಊರಲ್ಲೇ ಇಂತ ಒಂದು ಹಗಲು ದರೋಡೆ ಕೆಲಸ ಮಾಡಿದ್ರೆ ಇದು ಮುಖ್ಯಮಂತ್ರಿ ಅವರು ತಲೆ ತಗ್ಸುವಂತ ಕೆಲಸ. ಹಾಗಾಗಿ ಇದ್ರ ಬಗ್ಗೆ ಕಾವೇರಿ ಬರುವಂತ ಜಾಗ, ಕಾವೇರಿ ನದಿ ನೀರು ಹರಿಯುವಂತ ಜಾಗದಲ್ಲಿ ಈ ರೀತಿ ಹಗಲು ದರೋಡೆ ಮಾಡ್ತಾ ಇದಾರಲ್ಲ, ಇದು ನಿಜಕ್ಕೂ ಇಡೀ ಮೈಸೂರು ಜನಕ್ಕೆ ತಲೆ ತಗ್ಸುವಂತ ಕೆಲಸ. ಇದೇನಪ್ಪಾ ಅಂದ್ರೆ ಮೈಸೂರು ದಸರಾ ದಸರಾ ಏನಪ್ಪಾ ಅಂದ್ರೆ ವಿಶ್ವವಿಖ್ಯಾತ. ಅಂತ ದಸರಾದಲ್ಲಿ ಮೈಸೂರಿಗೆ ಒಂದ್ ಒಳ್ಳೆ ಹೆಸರು ಸಿಗ್ತಾ ಇತ್ತು. ಈ ರೀತಿ ಮಾಡ್ಕೊಂಡು ಹೋದ್ರೆ ಮುಂದೆ ಬಹಳ ಕಷ್ಟ ಆಗುತ್ತೆ. ಈ ನನ್ನ ಅನಿಸಿಕೆ ಪ್ರಕಾರ ಇದಕ್ಕೆ ರಾಜ್ಯ ಸರ್ಕಾರ ಮತ್ತೆ ಅಲ್ಲಿ ಸ್ಥಳೀಯ ರಾಜಕಾರಣಿಗಳ ಸಪೋರ್ಟ್ ಇಲ್ದೇನೆ ಯಾರೂ ಕೂಡ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದಕ್ಕೆ ನೇರ ಹೊಣೆ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳೇ ಹೊರಬೇಕು ಅಂತ ನನ್ನ ಅನಿಸಿಕೆ ಸರ್.
ಎಸ್ ರುದ್ರೇಶ್, ಏನು ಇದಕ್ಕೆ ಸಂಬಂಧಪಟ್ಟಂತೆ ಏನು ನಾವು ಪ್ರಾಧಿಕಾರದ ಅಧ್ಯಕ್ಷ ಆಗಿರುವಂತಹ ಅಯೂಬ್ ಖಾನ್ ಅವ್ರ ಜೊತೆಗೂ ಏನು ಮಾತನಾಡ್ತಿದ್ವಿ. ಅವರು ಹೇಳ್ತಾ ಇದ್ರು ಇದಕ್ಕೂ ನನಗೂ ಸಂಬಂಧ ಇಲ್ಲ, ನಾವು ಒಂದ್ಸಾರಿ ಟೆಂಡರ್ ಅನ್ನ ಕರೆದು ಕೊಟ್ಟ ಮೇಲೆ ನಾವು ನಿಗದಿಪಡಿಸಿರಲ್ಲ, ಇಷ್ಟು ಹಣ ಹಣಕ್ಕೆ ನೀವು ಮಾರಬೇಕು ಅಥವಾ ಇಷ್ಟು ಹಣದ ಹಣವನ್ನ ನೀವು ಮಾರಬಾರದು ಎಂಬುದಾಗಿ ನಾವೇನೋ ನಿಗದಿಪಡಿಸಿರೋದಿಲ್ಲ, ಇದೆಲ್ಲ ಗುತ್ತಿಗೆದಾರರ ಮೇಲೆ ಇರುತ್ತೆ ಎಂಬುದಾಗಿ ಅವ್ರು ಹೇಳ್ತಾ ಇರುವಂತದ್ದು. ಇನ್ನು ಗುತ್ತಿಗೆದಾರ ಮಂಜು ಅವ್ರ ಜೊತೆಗೂ ಕೂಡ ನಾವು ಮಾತನಾಡ್ಲಿಕ್ಕೆ ಟ್ರೈ ಅನ್ನ ಮಾಡಿದ್ವಿ. ಅವ್ರು ಯಾವ ರೀತಿ ಹೇಳ್ತಾ ಇದ್ದಾರಂದ್ರೆ ಅವ್ರು ಮಾಡಿರೋ ತಪ್ಪೇ ಅಲ್ಲ ಅನ್ನೋ ತರ ಪೋರ್ಟ್ರೇ ಮಾಡ್ತಾ ಇರುವಂತದ್ದು. ಯಾಕೆ ನೀವು ಏರ್ಪೋರ್ಟ್ ಹೋಗಲ್ವಾ? ಏರ್ಪೋರ್ಟ್ ಅಲ್ಲಿ ನೂರ ಐವತ್ತು ಏನು ಐನೂರು ರೂಪಾಯಿಗಳನ್ನ ಕೊಟ್ಟು ನೀರನ್ನ ತೆಗೆದುಕೊಳ್ತೀರಾ, ಮಾಲ್ಗಳಿಗೆ ಹೋಗ್ತೀರಾ, ಮಾಲ್ಗಳಿಗೆ ಹೋಗಿ ಐನೂರು ರೂಪಾಯಿಗಳನ್ನ ಕೊಟ್ಟು ನೀವು ನೀರನ್ನ ಖರೀದಿ ಮಾಡ್ತೀರಾ. ಅಲ್ಲೆಲ್ಲ ಹೋಗಿ ಜನರು ನೀರನ್ನ ಖರೀದಿ ಮಾಡ್ಬೇಕಾದ್ರೆ ನಾವು ಮೂವತ್ತು ರೂಪಾಯಿಗೆ ಮಾಡಿದ್ರೆ ಅಂತಹ ಬೇಜವಾಬ್ದಾರಿತನದ ನಿರ್ಲಕ್ಷ್ಯತನದ ಉತ್ತರವನ್ನ ನೋ ಕೊಡ್ತಾ ಇರುವಂತದ ಈ ಗುತ್ತಿಗೆದಾರ ಮಂಜು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ
ಸರ್? ಇಲ್ಲೇನಂದ್ರೆ ಮಂಜು ಮಂಜೂರು ಮತ್ತೆ ಪ್ರಾಧಿಕಾರದ ಅಧ್ಯಕ್ಷರು ಇಬ್ರು ಆ ಈ ಕೆಲಸನ ಯಾರಿಗಾರು ಬೇರೆಯವ್ರು ವಹಿಸ್ಬಿಟ್ಟು ಹೋಗೋದು ಒಳ್ಳೇದು. ಯಾಕೆಂದ್ರೆ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯವಾಗಿ ಎಲ್ಲಾ ರೀತಿಯನ್ನ ಸೌಕರ್ಯ ಮಾಡ್ ಅದು ಸೌಕರ್ಯ ಮಾಡ್ಕೊಡೋದು ಅವರ ಕರ್ತವ್ಯ. ಅವ್ರ ಕರ್ತವ್ಯದ ಬಗ್ಗೆನೇ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಅವ್ರಲ್ಲಿ ಏನ್ ಕೆಲಸ ಮಾಡ್ತಾರೆ?
ಹೌದು
ಅದ್ಯಾರು ಹೇಳಿದ್ರಲ್ಲ ವಸ್ತು ಪ್ರದೇಶ ಪ್ರಾಧಿಕಾರದ ಅಧ್ಯಕ್ಷರು, ಅವರು ಈ ಇಂಥ ಉಡಾಫೆ ಉತ್ತರವನ್ನ ಕೊಟ್ಟಿರೋದು ನಿಜಕ್ಕೂ ಅವ್ರಿಗೆ ಮರ್ಯಾದೆ ಹೋಗುತ್ತೆ, ಅವ್ರಿಗೆ ಮರ್ಯಾದೆ ಇರೋದಿಲ್ಲ. ದಯಮಾಡಿ ವಸ್ತು ಪ್ರದರ್ಶನದ ಅಧ್ಯಕ್ಷ ಅಂದ್ರೆ ಸಂಪೂರ್ಣವಾಗಿ ಎಲ್ಲ ಬರುವಂತ ಸೌಕರ್ಯಗಳು ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಕೂಡ ಕಲ್ಪಿಸ್ಕೊಡ್ಬೇಕು ಅನ್ನೋ.
ಹೌದು
ಅವರು ನಾವು ಟೆಂಡರ್ ಕೊಟ್ಬಿಡ್ತೀವಿ ಮಾಡ್ಬಿಡ್ತೀವಿ ಅಂದ್ರೆ ಅದಕ್ಕೆ ರೂಲ್ಸ್ ಬದ್ಧವಾಗಿ ಇರ್ಬೇಕು. ಇಷ್ಟು ರೂಪಾಯಿಗೆ ಇಂಥದ್ದು ಕಾನೂನುಬದ್ಧವಾಗಿ ಮಾರಬೇಕು, ಕಾನೂನು ಚೌಕಟ್ಟಲ್ಲೇ ಇರ್ಬೇಕು ಅಂತ. ಇವ್ರು ಕಾನೂನ ಮೀರಿ ಕೆಲಸ ಮಾಡಿದ್ರೆ ಇವ್ರ ಕುಮ್ಮಕ್ಕಿಲ್ದಾನೆ ಮಾಡಕ್ ಸಾಧ್ಯನಾ? ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಹಾ ಕಮಿಷನ್ ಬೇಸ್ ವ್ಯವಹಾರಗಳು ಅನ್ಸುತ್ತೆ ಸರ್.
ಹೌದು.
ಈಗ ಇವ್ರು ಏನಪ್ಪಾ ಅಂದ್ರೆ ನೀ ಇಪ್ಪತ್ತು ರೂಪಾಯಿ ಮಾರೋದ್ರೆ ಮೂವತ್ತು ರೂಪಾಯಿ ಮಾರು, ನಮ್ಗೆ ಇಷ್ಟು ಕೊಡು ಅಂತ ಎಲ್ಲೋ ಮಾತುಕತೆ ಮಾಡ್ಕೊಂಡ್ ಮಾಡ್ತಾ ಇದಾರೆ ಅಂತ ಅನ್ಸ್ತಾ ಇದೆ ಸರ್ ಈಗ.
ಎಸ್, ಏನು ಏನು ಈ ಮಂಜು ಅವ್ರ ಜೊತೆಗೆ ನಾವು ಮಾತನಾಡಿದ್ವಿ, ಈ ಗುತ್ತಿಗೆದಾರ ಮಂಜು ಅವ್ರ ಜೊತೆಗೆ.
ಹ್ಮ್
ಈ ಮಂಜು ಯಾವ ರೀತಿ ಅಂದ್ರೆ, ಈ ಗುತ್ತಿಗೆದಾರರು ಏನ್ ನಾವು ಸಬ್ ಟೆಂಡರ್ಗಳ ಬಗ್ಗೆ ಮಾತನಾಡ್ತಾ ಇದ್ವಿ, ಇವ್ರು ಯಾವ ರೀತಿ ಇದಾರಂದ್ರೆ ನೀವು ಬೇ ಬೇರೆ ಕಡೆಗೆ ನೀರನ್ನ ತೆಗೆದುಕೊಳ್ಳೋ ಹಾಗಿಲ್ಲ ಎಂಬುದಾಗಿ ಮಳಿಗೆದಾರರಿಗೆ ಇವರೇ ವಾರ್ನ್ ಮಾಡಿರ್ತಾರೆ, ರೂಲ್ಸ್ ಗಳನ್ನ ಇವರೇ ತಂದ್ಕೊಂಡಿದ್ದಾರೆ.
ಹ್ಮ್
ನೀವು ಬೇರೆಯವ್ರ ಹತ್ರ ನೀರನ್ನ ತರೋ ಹಾಗಿಲ್ಲ, ನಮ್ಮ ಹತ್ರನೇ ನೀವು ನೀರನ್ನ ತಗೊಳ್ಬೇಕು, ಆ ನೀರನ್ನ ನೀವು ಮೂವತ್ತು ರೂಪಾಯಿಗೆ ಮಾರ್ಬೇಕು ಅನ್ನೋ ತರ ಈ ಒಂದು ರೂಲ್ಸ್ ಅನ್ನ ವಸ್ತು ಪ್ರದರ್ಶನದಲ್ಲಿ ತಂದಿರುವಂತದ್ದು.
ಓಕೆ ಹ್ಮ್
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಏನಪ್ಪಾ ಅಂದ್ರೆ ಗುತ್ತಿಗೆದಾರರು ಗುತ್ತಿಗೆದಾರರು ಅಂದ್ರೆ ಕಮಿಷನ್ ಬೇಸ್ ಅನ್ನೋದು ಎಲ್ಲ ಅರ್ಥ ಆಗೋಯ್ತಲ್ಲ ಸರ್.
ಹ್ಮ್
ಇವರೆಲ್ಲ ಏನಂದ್ರೆ ಗುತ್ತಿಗೆದಾರರು ಅಂದ್ರೆ ಒಂದು ಕಮಿಷನ್ ಬೇಸಲ್ಲಿ ಮಾಡ್ತಾರ ನೇರವಾಗಿ. ನಿಜಕ್ಕೂ ಅವಮಾನ, ನಾಚಿಕೆ ಆಗ್ಬೇಕು ಸರ್ ರಾಜಕಾರಣಿಗಳಿಗೆ. ಇದನ್ನೆಲ್ಲ ಸಪೋರ್ಟ್ ಕೊಟ್ಕೊಂಡು ಇಂಥವ್ರಿಗೆ ಇಂಥ ಮಾಡೋದಕ್ ಬಿಟ್ಟಿದಾರಲ್ಲ, ಅದು ನಮ್ಮ ಮೈಸೂರು ದಸರಾ ವಿಚಾರವಾಗಿ ಅದು ಮ- ಈಗ ಏನಪ್ಪಾ ಅಂದ್ರೆ ಅದು ಅವಮಾನ. ಸಣ್ಣ ಮಕ್ಳಿಂದ ಹಿಡಿದು ಎಷ್ಟೋ ಜನ ಕಾಯ್ಕೊಂಡ್ ಕೂತಿರ್ತಾರೆ, ಒಂದು ದಸರಾ ನೋಡ್ಬೇಕು, ಒಂದು ವಸ್ತು ಪ್ರದರ್ಶನ ನೋಡ್ಬೇಕು ಅಂತ.
ಹೌದು
ಅಲ್ಲಿ ಬರೋ ಅಂತವ್ರಿಗೆ ಎಲ್ಲಾ ರೀತಿ ಸೌಕರ್ಯ ಮಾಡ್ಕೊಟ್ರೆ ಬಹಳ ಖುಷಿ ಪಡ್ತಾರೆ. ಏ ಬಹಳ ಚೆನ್ನಾಗಿತ್ತಪ್ಪ, ಹೋಗಿದ್ದೋ ಬಂದೋ, ಬಹಳ ಎಲ್ಲ ಕಡಿಮೆ ಇತ್ತು, ನ್ಯಾಯ ಬೆಲೆವಾಗಿತ್ತು ಅಂದ್ರೆ ಅದಕ್ಕೆ ಒಂದು ಮೈಸೂರಿಗೆ ಒಂದು ಹೆಮ್ಮೆ.
ಹೌದು
ಇವತ್ತೇನಪ್ಪಾ ಅಂದ್ರೆ ಈಗ ಉಂಡು ಹೋದ ಕೊಂಡು ಹೋದ ಅನ್ನಂಗೆ ಈಗೇನ್ ರ- ಮೈಸೂರಲ್ಲಿ ಈಗ ಕೆಲವೊಂದು ಆ, ರಾಜ್ಯ ಸರ್ಕಾರದಲ್ಲಿ ಆಗ್ತಾರ ಅಂತ ಬೆಳವಣಿಗೆಗಳು ನಡೀತಾರೋ ಅಂತ ಕೃತ್ಯಗಳನ್ನ ನೋಡ್ತಾ ಇದೀವಲ್ಲ, ಅದಕ್ಕೆ ಇದು ಒಂದ್ ಕಾರಣ ಆಗ್ತಾ ಇದೆ ಸರ್. ಏನಪ್ಪಾ ಅಂದ್ರೆ ಅಧಿಕಾರ ಸಿಕ್ತು ಅಂದ ತಕ್ಷಣ ಎಲ್ಲಾ ರೀತಿಯಲ್ಲೂ ಹಣವನ್ನ ಪಡ್ಕೋಬೇಕು, ಹಣವನ್ನ ದೋಚ್ಕೋಬೇಕು ಅನ್ನುವಂತ ಒಂದು ಸರ್ಕಾರ ಇದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಎಸ್, ಏನು ಏನು ಆ, ತಾವು ಆವಾಗ್ಲೇ ಹೇಳ್ತಾ ಇದ್ರಿ ಬೇಸಿಕ್ ನೀಡ್ಸ್ ಗಳನ್ನ ಅಟ್ಲೀಸ್ಟ್ ಕೊಡ್ಬೇಕು ಸರ್ಕಾರದವರು. ಏನು ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು ಅಥವಾ ನೀರಿನ ವ್ಯವಸ್ಥೆ ಆಗಿರ್ಬೋದು, ವಿಶೇಷವಾಗಿ ನೀರಿನ ವ್ಯವಸ್ಥೆಯನ್ನ ಸರ್ಕಾರದವರು ಮಾಡ್ಕೊಡ್ಬೇಕು ಅಥವಾ ಪ್ರಾಧಿಕಾರದವರು ಮಾಡ್ಕೊಡ್ಬೇಕು.
ಹೌದು.
ಸಾಕಷ್ಟು ಜನರು ಬಂದಿರ್ತಾರೆ ಮೈಸೂರಿನಿಂದ, ಮೈಸೂರಿಗೆ ಎಷ್ಟೋ ಬೇರೆ ಬೇರೆ ಪ್ರದೇಶಗಳಿಂದ ಬಂದಿರ್ತಾರೆ, ಬೇರೆ ದೇಶಗಳಿಂದ ಬಂದಿರ್ತಾರೆ, ಬೇರೆ ರಾಜ್ಯಗಳಿಂದ ಬಂದಿರ್ತಾರೆ.
ವಿದೇಶಗಳಿಂದಲೂ ಬರ್ತಾರೆ.
ಹಾಗೆ ಕರ್ನಾಟಕದಲ್ಲೂ ಕೂಡ ಬೇರೆ ಬೇರೆ ಪ್ರದೇಶಗಳಿಂದ, ಗ್ರಾಮಗಳಿಂದ, ಹಳ್ಳಿಗಳಿಂದ ಎಲ್ಲ ಬಂದಿರ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಬೇಸಿಕ್ ನೀಡ್ಸ್ಗಳೇ ಇಲ್ಲ, ಬರೀ ಟೆಂಡರ್ ಕೊಟ್ಬಿಟ್ಟಿದೀವಿ, ಅವ್ರು ಏನ್ ನಡ್ಕೊಳ್ತಾರೋ ಅದೇ ಫೈನಲ್ಲು ಅನ್ನೋ ತರ ಇದ್ಬಿಟ್ರೆ, ಇಷ್ಟೊಂದು ಮೌನವಾಗಿ ವಹಿಸ್ತಾ ಇದ್ರೆ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತನ? ಅದ್ರಲ್ಲೂ ಮೈಸೂರು ದಸರಾ ವಿಷಯದಲ್ಲಿ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತನ?
ಏನು ಎಚ್ ಸಿ ಮಹದೇವಪ್ಪರ್ ಇದಾರೆ, ಕಣ್ಮುಚ್ಕೊಂಡ್ ಕೂ- ಕೂತ್ಕೊಂಡಿದಾರೆ ಏನೋ ಗೊತ್ತಿಲ್ಲ. ಈಗ್ಲಾದ್ರೂ ನಮ್ಮ ಮೈಸೂರಿಗೆ ಒಂದು ಅವಮಾನ ಆಗದೆ ಇರೋ ರೀತಿಲಿ ಎಲ್ಲಾ ರೀತಿ ಕಾಪಾಡ್ಕೊಳ್ಳುವಂತ ಕೆಲಸ ಎಚ್ ಸಿ ಮಹದೇವಪ್ಪ ಅವ್ರು ಮಾಡ್ಬೇಕು. ಉಸ್ತುವಾರಿ ಸಚಿವರಿದ್ದಾರೆ, ಇದ್ರ ಬಗ್ಗೆ ಅವ್ರಿಗೆಲ್ಲ ಗೊತ್ತಿರ್ತದೆ. ಇನ್ನು ಮುಂದೆ ದಯಮಾಡಿ ಇಲ್ಲಿ ಬರುವಂತ ಪ್ರವಾಸಿಗರಿಗೆ ಎಲ್ಲಾ ರೀತಿ ಮೂಲಭೂತ ಸೌಕರ್ಯ ಮತ್ತೆ ನ್ಯಾಯ ಬೆಲೆ, ನ್ಯಾ- ತಲೆ ಒಡೆದು ಮಾಡ್ತಾರಂತವ್ರಿಗೆ ಈಗ್ಲೇ ಅದನ್ನ ಕಾನೂನು ಕ್ರಮಗಳನ್ನ ಜರುಗಿಸ್ಬೋದು ಸರ್. ಈಗೇನಂದ್ರೆ ನೀವು ಮ- ನೇರವಾಗಿ ಪ್ರಸಾರ ಮಾಡ್ತಾ ಇದ್ದೀರಲ್ಲ, ಈ ಪ್ರಸಾರದಲ್ಲಿ ಈಗ ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆಗಳಿದೆ, ಜಿ ಎಸ್ ಟಿ ಆಗ್ಬೋದು, I T department ಇರ್ಬೋದು, ಅಲ್ಲಿ ಸಂಬಂಧಪಟ್ಟಂತ ಮೈಸೂರು ನಗರ ಪಾಲಿಕೆಯವರು ಕೂಡ ಇದ್ರ ಬಗ್ಗೆ ಕ್ರಮ ತಗೋಬಹುದು. ಇದ್ರ ಬಗ್ಗೆ ಏನ್ ಕ್ರಮ ತಗೋತಾರೆ ಕಾದ್ ನೋಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ನೋದು ನಮ್ಮ ಹಿರಿಯ ಆ, ನಾಯಕರುಗಳ ಗಮನಕ್ಕೆ ನಾವು ಕೂಡ ತರ್ತೀವಿ. ಇದ್ರ ಬಗ್ಗೆ ಜನಗಳಿಗೆ ಅನ್ಯಾಯ ಆಗದ ರೀತಿಲಿ ನಾವು ಒಂದ್ ಯಾವ್ದಾರ ಒಂದು ಹೋರಾಟಗಳನ್ನ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ತೀವಿ ಸರ್.
ಎಸ್, ಇನ್ನು ರುದ್ರೇಶ್, ಇಲ್ಲಿ ಇನ್ನೊಂದು ಪ್ರಶ್ನೆ ಏನ್ ಕಾಡ್ತಾ ಇರುವಂತದ್ದಂದ್ರೆ, ಏನು ನಾವು ಈ ಒಂದು ಗುತ್ತಿಗೆದಾರರ ಜೊತೆಗೆ ಮಾತನಾಡಿದ್ವಿ, ಮಂಜು ಅವ್ರ ಜೊತೆಗೆ, ಅವ್ರು ಹೇಳ್ತಾ ಇದ್ರು, ಅದೇ ನಾನು ಹೇಳದ್ನಲ್ಲ ನಿಮ್ಗೆ, ಆ ಏನು ಏರ್ಪೋರ್ಟ್ ನಲ್ಲಿ ಅಥವಾ ಮಾಲ್ಗಳಲ್ಲಿ ಐನೂರು ರೂಪಾಯಿಗಳನ್ನ ಕೊಟ್ಟು ನೀರ್ ಕುಡಿಯೋದಕ್ಕಾಗತ್ತೆ, ನಾನು ಮೂನ್ ಮೂವತ್ತು ರೂಪಾಯಿಗೆ ಏರ್ಸಿದ್ದೀನಿ ಅಷ್ಟೇ, ಇಲ್ಲಿ ಇಲ್ಲಿ ಹೆಚ್ಚಾಗಿ ಮಾರಿದ್ರೆ ಏನ್ ಪ್ರಾಬ್ಲಮ್ಮು ಅಂತ ಕೇಳ್ತಾ ಇರುವಂತದ್ದು.
ಹ್ಮ್. ಖಾಸಗಿಯಲ್ಲಿ ಸರ್ಕಾರಿ
ಇಷ್ಟೊಂದು ಈ ರೀತಿಯ ಉತ್ತರವನ್ನ ಇವರು ನೀಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಇದ್ರ ಹಿಂದೆ ಅಧಿಕಾರಿಗಳ ಕೈವಾಡವೇ ಇದೆಯಾ, ಇದಕ್ಕೆ ಇದ್ರ ಹಿಂದೆ ಕೈವಾಡವೇ ಇರಬಹುದಾ ಎಂಬ ಪ್ರಶ್ನೆಯಲ್ಲಿ ಮೂಡ್ತಾ ಇರುವಂತದ್ದು.
ಹಂಡ್ರೆಡ್ ಪರ್ಸೆಂಟ್
ಯಾಕಂದ್ರೆ ಇಷ್ಟೊಂದು ಧೈರ್ಯ ಹೇಗ್ ಬಂತು ಇವ್ರಿಗೆ ಈ ರೀತಿಯ ಉತ್ತರವನ್ನ ನೀಡ್ಲಿಕ್ಕೆ ಎಂಬ ಪ್ರಶ್ನೆಯಲ್ಲಿ ಮೂಡ್ತಾ ಇರುವಂತದ್ದು.
ಹೌದು
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ಇದಕ್ಕೆ ಎಂ ಆರ್ ಪಿ ಅಂತ ಇರುತ್ತೆ ಸರ್. ಆ ಎಂ ಆರ್ ಪಿ ಅದು ಡೆಡ್ ಲೈನ್. ಅದ್ರ ಮೇಲೆ ನಾವು ಫಾರಿನ್ ಅಲ್ಲಿ ಕುಡಿದ್ರು ಅದಕ್ಕೆ ಎಕ್ಸ್ಟ್ರಾ ಬೆಲೆ ಕೊಡೋ ಅಗತ್ಯ ಇಲ್ಲ. ಈಗ ಏರ್ಪೋರ್ಟ್ ಅಲ್ಲಿ ಹೆಚ್ಚಿನ ಬೆಲೆ ಮಾಡ್ತಾರೆ ಅಂದ್ರೆ ಅಲ್ಲಿ ಎಂ ಆರ್ ಪಿ ಏನಿದೆ ನೋಡ್ಬೇಕು, ಕೊಡೋ ಹಾಗೆ ಇಲ್ಲ ಸರ್. ಕೊಡೋದು ನಿಜಕ್ಕೂ ನಾನು ಹೇಳೋದು ಸಾರ್ವಜನಿಕ ಗಲಾಟೆ ಮಾಡ್ಬೇಕು.
ಎಸ್, ಇನ್ನು ರುದ್ರೇಶ್ ರುದ್ರೇಶ್ ಒಂದ್ ನಿಮಿಷ.
ಹಾ,
ಏನಂದ್ರೆ ಈಗ ನಾವು ಹೊರಗಡೆ ಒಂದ್ ಲೀಟರ್ ನೀರನ್ನ ಕುಡಿತೀವಿ ಅಲ್ವಾ, ಒಂದ್ ಒಂದ್ ಲೀಟರ್ ನೀರಲ್ಲಿ ಬಿಸ್ಲೇರಿ ಆಗಿರ್ಬೋದು, ಕಿನ್ಲೆ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಬ್ರ್ಯಾಂಡ್ಗಳ ನೀರಿನ ಬಾಟಲ್ಗಳನ್ನ ನಾವು ತಗೊಳ್ತೇವೆ.
ಹೌದು
ಸರ್ವೇ ಸಾಮಾನ್ಯವಾಗಿ ಒಂದು ಲೀಟರ್ ಬಾಟಲ್ಗೆ ಇಪ್ಪತ್ತು ರೂಪಾಯಿ ಇರುತ್ತೆ. ಬಟ್ ಇಲ್ಲೇನಂದ್ರೆ ಇಲ್ಲಿ ಒಂದು ಬ್ರ್ಯಾಂಡ್ ಅನ್ನ ಇವಾಗ ಇವರು ಇಂಟ್ರೊಡ್ಯೂಸ್ ಮಾಡ್ತಾ ಇರುವಂತದ್ದು.
ಹೌದು
ನಾನಂತೂ ಇಲ್ಲಿವರೆಗೂ ಆ ಬ್ರ್ಯಾಂಡ್ ಅನ್ನ ನೋಡಿಲ್ಲ, ಸತ್ಯವಾಗಿ ನಾನಂತೂ ನೋಡಿಲ್ಲ.
ಓಕೆ
ಈ ಒಂದು ಬ್ರ್ಯಾಂಡ್ ಅನ್ನೇ ಪ್ರತಿಯೊಂದು ಮಳಿಗೆಗಳು ಏನು ಈ ಒಂದು ವಸ್ತು ಪ್ರದರ್ಶನದಲ್ಲಿ ಇದಾವೆ, ಈ ಎಲ್ಲಾ ಮಳಿಗೆಗಳು ಇದೇ ಬ್ರ್ಯಾಂಡ್ ನ ನೀರನ್ನೇ ತಗೋ, ಈ ಗುತ್ತಿಗೆದಾರನಿಂದನೇ ತೆಗೆದುಕೊಳ್ಬೇಕು. ಇಪ್ಪತ್ಮೂರು ರೂಪಾಯಿ ಕೊಟ್ಟು ಅವ್ರು ತಗೊಳ್ಬೇಕು, ಗ್ರ ಯಾರು ಮಹಿ ಮಳಿಗೆಯವರು.
ಓಕೆ ವ್ಯಾಪಾರ ಮಾಡೋರು.
ಹಾಗೆ ಮೂವತ್ತು ರೂಪಾಯಿ ಕೊಟ್ಟು ಗ್ರಾಹಕರಿಗೆ ಮಾರ್ಬೇಕು ಅಂತ ಒಂದು ರೂಲ್ಸ್ ಅನ್ನ ತಂದಿರುವಂತದ್ದು ಇಲ್ಲಿ.
ಹಾ
ಸೊ ಎಂ ಆರ್ ಪಿ ಕೂಡ ಮೂವತ್ತು ರೂಪಾಯಿ ಇದೆ. ಇಪ್ಪತ್ತು ರೂಪಾಯಿ ನೀರೇ ನಮ್ಗೆ ಹೊರಗಡೆ ಸಿಗ್ಬೇಕಾದ್ರೆ ಈ ಮೂವತ್ತು ರೂಪಾಯಿ ನೀರನ್ನ ನಾವ್ ಏನಕ್ಕೆ ತಗೊಳ್ಕೊಳ್ಬೇಕು?
ಹಾ
ಮೂವತ್ತು ರೂಪಾಯಿ ನೀರಲ್ಲೂ ಅದೇ ಮಿನರಲ್ಸ್ ಇದೆ, ಇಪ್ಪತ್ತು ರೂಪಾಯಿ ಮಿಲ್ ನೀರಲ್ಲೂ ಅದೇ ಮಿನರಲ್ಸ್ ಇದೆ, ನಾವೇನಕ್ಕೆ ಮೂವತ್ತು ರೂಪಾಯಿ ಕೊಟ್ಟು ತಗೊಳ್ಬೇಕು ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು.
ಹೌದು ಹೌದು ಸತ್ಯ ಸರ್. ಯಾಕೆಂದ್ರೆ ಈಗೇನು ಆ ಒಂದು ನೀರಿನ ಬಾಟಲ್ಸ್ ಇದೆಯಲ್ಲ, ಆ ಕಂಪ್ನಿನ ನೋಡೇ ಇಲ್ಲ ಸರ್. ಎಲ್ಲೋ ಇದು ಒಂದು ಡುಬಾಕೋ ಕಂಪ್ನಿ ಅಂತ ಅನ್ಸುತ್ತೆ, ಲೋಕಲ್ ವಾಟರ್ ಇದು.
ಹೌದು
ಇದ್ರ ಬಗ್ಗೆ ಈ ಫುಡ್ ಡಿಪಾರ್ಟ್ಮೆಂಟ್ ಅವರು ಅದಕ್ಕೆ I S I ಮಾನ್ಯತೆ ಕೊಟ್ಟಿದ್ಯಾ, ಅದು ಕುಡಿಯೋದಕ್ಕೆ ಯೋಗ್ಯವಾಗಿದ್ಯಾ, ಅದ್ರ ಬಗ್ಗೆ ಫುಡ್ ಡಿಪಾರ್ಟ್ಮೆಂಟ್ ಅವರು ಕ್ರಮ ತಗೋಬೇಕು ಫಸ್ಟ್. ಅದನ್ನ ಅದಕ್ಕೆ ಎಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಅದಕ್ಕೆ ಸಂಬಂಧಪಟ್ಟಂತ ಇಲ್ಲ ಅಲ್ಲಿ ಫ್ಯಾಕ್ಟ್ರಿಗೆ ಹೋಗಿ ಹೈಜೆನಿಕ್ ಆಗಿ ಮಾಡ್ತಾ ಇದಾರ, ಅಲ್ಲಿ ಇವ್ರಿಗೆ ನೀರನ್ನ ತುಂಬೋದಿಕ್ಕೆ ಮಾರಾಟ ಮಾಡೋದಿಕ್ಕೆ ಇದು ಯೋಗ್ಯವಾಗಿದೆಯಾ ಇಲ್ಲ, ಅನುಮತಿ ಇದೆಯಾ ಅನ್ನೋದ್ರ ಬಗ್ಗೆ ಮೊದಲು ಫುಡ್ ಡಿಪಾರ್ಟ್ಮೆಂಟ್ ಅವ್ರು ತಗೋಬೇಕು. ಅದಾದ್ಮೇಲೆ ಸಾರ್ವಜನಿಕರು ಕುಡಿಬೇಕು. ಅದನ್ನ ಸಾರ್ವಜನಿಕರೇನಾರ ಕುಡಿದು ಏನಾರ ಹೆಚ್ಚು ಕಮ್ಮಿ ಆದ್ರೆ ಇದಕ್ಕೆ ಹೊಣೆ ಯಾರು? ಇದಕ್ಕೆ ಹೊಣೆ ಸಂಪೂರ್ಣವಾಗಿ ಎಚ್ ಸಿ ಮಹದೇವಪ್ಪ ಅವರು, ಸಿದ್ದರಾಮಯ್ಯ ಅವರೇ ಕಾರಣ ಆಯ್ತಾರೆ.
ಹೌದು,
ಯಾಕೆ ಅಂದ್ರೆ ಅದು ಯೋಗ್ಯವಾಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಮೊದಲು ಪರಿಶೀಲನೆ ಆಗ್ಬೇಕು, ಆಮೇಲೆ ಮಾರಾಟ ಆಗ್ಬೇಕು ಸರ್ ಅದು.
ಎಸ್ ಹೌದು. ಎಸ್, ಏನು ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
Thank you sir.